ಓಕೆನಾ? ಬರ್ತಾ ಇದೆಯಾ? ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ತಿಪ್ಪಣ್ಣ ಅಂತ, ಜಿಲ್ಲಾ ಹತ್ರ ಬನ್ನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇಲ್ಲಿ ಬಾಗೇಪಲ್ಲಿ ತಾಲೂಕಿನಲ್ಲಿ ಪುರಸಭಾ ಕಾರ್ಯಾಲಯದ ಹತ್ರ ಇದ್ದೀವಿ. ಇವಾಗ ಇಲ್ಲಿ ಯಾರ್ಯಾರ ಸಮಯಕ್ಕೆ ಅಧಿಕಾರಿಗಳು ಬಂದಿದ್ದಾರೆ, ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ, ಇದನ್ನು ಲೈವ್ ಆಗಿ ತೋರಿಸೋ ಉದ್ದೇಶದಿಂದ ಇವತ್ತು ಲೈವ್ ಮಾಡಿ ಅಲ್ಲೇ ಅದೇ ಮನವರಿಕೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುತ್ತೇವೆ. ನಮ್ಮ ಜೊತೆಲ್ಲೇ ಹೊಸ ತಾಲೂಕು ಅಧ್ಯಕ್ಷನಾಗಿ ಸೋಮಶೇಖರ್ ಇದ್ದಾರೆ, ಬಾಬು ಅಂತ ತಾಲೂಕು ಉಪಾಧ್ಯಕ್ಷರಾಗಿದ್ದಾರೆ, ವಿನೋದ್ ಅಂತ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ, ಶ್ರೀನಿವಾಸ್ ಇದ್ದಾರೆ, ರಾಮಂಜ್ ಇದ್ದಾರೆ, ತಾಲೂಕು ಗೌರವಾಧ್ಯಕ್ಷ ಚಂದ್ರಶೇಖರ್ ಅನ್ನೋರಿದ್ದಾರೆ, ನಮ್ಮ ಮಂಜುನಾಥ್ ನಗರ ಘಟಕ ಅಧ್ಯಕ್ಷರಿದ್ದಾರೆ, ಗಜೇಂದ್ರ ಅವರು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಇಲ್ಲಿ ಏನೇನು ನಡೀತಾ ಇದೆ ನೀವೇ ನೋಡಿ ಸ್ನೇಹಿತರೆ, ಲೈವ್ ಅಲ್ಲಿ ತೋರಿಸ್ತೀವಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಪುರಸಭೆಯಲ್ಲಿ ಏನೇನು ಸಮಸ್ಯೆಗಳಿದೆ ಅನ್ನುವ ಉದ್ದೇಶದಿಂದ ನಾವು ಇಲ್ಲಿ ಬಂದಿದ್ದೀವಿ. ಏನಪ್ಪ ಇಲ್ಲಿ ನಡೀತಾ ಇದೆ ಅನ್ನೋದನ್ನ ನಾವು ಇಲ್ಲಿ ಬಾಗೇಪಲ್ಲಿ ತಾಲೂಕಿನ ಘಟಕದ ಅಧ್ಯಕ್ಷನಾಗಿ ನಾನು ಹೆಸರು ಸೋಮಶೇಖರ್ ಅಂತೇಳಿ, ನಮ್ಮ ಕಾರ್ಯದರ್ಶಿಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸದಸ್ಯರು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಬಂದಿದ್ದೀವಿ. ಏನು ಉದ್ದೇಶ ಅಂತಂದ್ರೆ, ಪುರಸಭೆಯಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ, ಮೂಲಸೌಕರ್ಯಗಳ ಕೊರತೆ ಮತ್ತು ಆಡಳಿತ ವ್ಯವಸ್ಥೆ ಯಾವ ತರ ಕೆಲಸ ಮಾಡ್ತಾ ಇದೆ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಬಂದಿದ್ದೀವಿ. ಅದನ್ನು ನಿಮಗೆ ಪ್ರತ್ಯಕ್ಷವಾಗಿ ವಿಡಿಯೋಗಳ ಮೂಲಕ, ಸಾಕ್ಷ್ಯಾಧಾರಗಳ ಮೂಲಕ ನಿಮಗೆ ನಿರೂಪಿಸಿ ನಾವು ತೋರ್ಸಕ್ಕೆ ಇಲ್ಲಿ ಬಂದಿದ್ದೀವಿ. ನೀವೇ ನೋಡಿ ಅಂತ ಒಂದು ಉದ್ದೇಶ ನಾವು ಹೇಳ್ತಾ ಮುಂದೆ ನಡೀತಾ ಇದ್ವಿ. ಆ ವಿಡಿಯೋದಲ್ಲಿ ನೀವು ಕೂಡ ಗಮನಿಸಿ ಸ್ನೇಹಿತರೆ.
ಮುಂದಕ್ಕೆ
ನೋಡಿ, ಇದು ಮೇನ್ ಗೇಟು. ಇಲ್ಲಿ ಮೇನ್ ಗೇಟ್ ಯಾವತ್ತು ನೋಡಿ ಇಲ್ಲೇ ಪಾರ್ಕಿಂಗ್ ಇರುತ್ತೆ. ಇದು ಪಾರ್ಕಿಂಗ್ ಪ್ಲೇಸಾ ಇಲ್ಲ ಮೇನ್ ಗೇಟಾ ಇಲ್ಲ ಇದೇನಾದ್ರು ಜನಗಳು ಓಡಾಡಕ್ಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ನೋಡಿ, ಇದೆಲ್ಲ ವಿಡಿಯೋ ಮಾಡಿ.
ಎಲ್ಲ ವಿಡಿಯೋ ಮಾಡಿ ಸರ್.
ಗಾಡಿ ಪಾರ್ಕಿಂಗ್ ಅಂತ ಎಲ್ಲ ನೋಡಿ.
ನೋಡಿ, ನೀರೇ ಅಲ್ಲಿ ನಿಂತಿದೆ. ಹೆಂಗಂದ್ರೆ ನೋಡಿ, ಅಲ್ಲಿ ಮಾಡಿದ ಒಳಚರಂಡಿ ವ್ಯವಸ್ಥೆ ರೋಡ್ಗೆ ಬರುತ್ತೆ ನೀರು. ಅಂದ್ರೆ ನೀರು ಬಂದಾಗ ನೇರವಾಗಿ ನಮ್ಮ ಪುರಸಭೆ ಒಳಗಡೆನೆ ಬರುತ್ತೆ. ಇಲ್ಲಿ ನೀರು ನಿಂತಿರೋದೇ.
ಚರಂಡಿ ತೋರಿಸ್ಕೋದು, ಚರಂಡಿ ತೋರಿಸ್ಕೋದು.
ನೋಡಿ, ಇಲ್ಲಿ ವ್ಯವಸ್ಥೆ ಮಾಡಿದರೆ ನೇರವಾಗಿ ರಸ್ತೆಯಲ್ಲಿ ನಿಲ್ಲುವ ನೀರೆಲ್ಲ ಕೂಡ ಪುರಸಭೆ ಒಳಗಡೆನೆ ಇರುತ್ತೆ. ಆ ತರ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ನೀವು ಮುಂದೆ ಹೋಗು, ನೀವು ಮುಂದೆ ಹೋಗು.
ಜಿಲ್ಲಾ ಪಂಚಾಯತ್.
ನೋಡ್ಕೊಂಡು ನೀನು ಹಂಗೆ ಹೋಗ್ತಾ.
ಹಂಗೆ ಬಾತ್ರೂಮ್ ತೋರಿಸಿ.
ಇಲ್ಲಿ ನೀರಿದೆ
ನೀರು ನೋಡಿ, ಈಗ ಮುಂಚೆ ಹೆಂಗಿದೆ
ನೋಡಿ, ಏನು ಬರೀ ದಾರಿಯಲ್ಲೇ ನೀರಿದೆ. ನೋಡಿ, ಇದು ಬಾತ್ರೂಮ್ಗಳಿವು. ಯಾರು ಹೋಗ್ತಾರೆ, ಯಾವ ಬಾತ್ರೂಮ್ ಅಂತಾನೆ ಗೊತ್ತಿಲ್ಲ. ಗಂಡಸರದ ಹೆಂಗಸರದ ಅನ್ನೋ ಬಾತ್ರೂಮ್ಗಳೇ ಗೊತ್ತಿಲ್ಲ. ಇದು ಸಾರ್ವಜನಿಕರಿಗೆ ಹೆಂಗೆ ಇದನ್ನು ಯೂಸ್ ಮಾಡ್ತಾರೆ? ಹೆಂಗಸರು ಹೋಗ್ಬೇಕಾ ಇಲ್ಲ ಗಂಡಸರು ಹೋಗ್ಬೇಕಾ ಇದರಲ್ಲಿ? ಈ ವ್ಯವಸ್ಥೆ ಎಷ್ಟೊಂದು ಹಾಳಾಗಿದೆ ಅಂದ್ರೆ, ಎಷ್ಟೊಂದು ಹಾಳಾಗಿದೆ ಅಂದ್ರೆ ಅಷ್ಟೊಂದು ಹಾಳಾಗಿದೆ. ಇದರಲ್ಲಿ ಯಾರು ಹೋಗ್ಬೇಕು? ಗಂಡಸರು ಹೋಗ್ಬೇಕಾ ಹೆಂಗಸರು ಹೋಗ್ಬೇಕು? ಒಂದು ನಾಮಫಲಕ ಇಲ್ಲ, ಒಂದು ಹೆಸರು ಇಲ್ಲ,
ಇದೊಂದು ಫೋಟೋ ತೆಗಿಯಪ್ಪ ಮಂಜು, ಒಂದು ಐದು ಫೋಟೋ
ಸಿಬ್ಬಂದಿದ ಇಲ್ಲ ಸಾರ್ವಜನಿಕರದ ಅಂತಾನೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ.
ಮಂಜು ಫೋಟೋ ತೆಗಿ. ಒಂದು ಎಷ್ಟು ಸ್ವಚ್ಛವಾಗಿದೆ ಬಾತ್ರೂಮ್ ನೋಡಿ.
ನೋಡಿ, ಇಲ್ಲಿ ಪುರಸಭೆ ಅಂದ್ರೆ ಇಲ್ಲಿ ಕ್ಲೀನ್ ಆಗಿ ಮಾಡ್ಬೇಕಿತ್ತು.
ಬೀಗ ಹಾಕಿದ್ದಾರೆ.
ಇವರೇ ಇಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಇಲ್ಲಿ ಒಂದು ಬೀಗ ಇಲ್ಲ ಅದಕ್ಕೆ, ಮತ್ತೆ ಒಂದು ನಾಮಫಲಕ ಇಲ್ಲ. ಇಲ್ಲಿ ಗಂಡಸರು ಹೋಗ್ತಾರೆ ಹೆಂಗಸರು ಹೋಗ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗಲ್ಲ. ಆ ತರ ಒಂದು ಶೌಚಾಲಯವನ್ನು ಇಟ್ಟಿದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ಹಾಕಿದ್ದಾರೆ. ಆ ಕ್ಯಾಮ್ರಾ ಯಾವ್ದು ಗೋಡೆ ನೋಡ್ತಾ ಇದೆ. ಕ್ಯಾಮ್ರಾ ನೋಡಿ, ಗೋಡೆ ನೋಡ್ತಾ ಇದೆ. ಅದು ಯಾವುದು ನಮ್ಮ ಇಲ್ಲಿರುವ ಯಂತ್ರೋಪಕರಣ ಆಗಲಿ ಇಲ್ಲ ಮೂಲಸೌಕರ್ಯ, ಇಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದನ್ನು ನೋಡ್ತಾ ಇಲ್ಲ, ಗೋಡೆ ನೋಡ್ತಾ ಇದೆ. ಅಂದ್ರೆ ಅಧಿಕಾರಿಗಳು ಯಾಕೆ ಅದನ್ನ ಗಮನಿಸಿಲ್ಲ? ಮತ್ತೆ ಇಲ್ಲಿರೋ ಬಾತ್ರೂಮ್ ನೋಡ್ಬೇಕು. ಇದ್ರದ್ದು ಒಂದು ಹೆಸರು, ಒಂದು ನಾಮಫಲಕ ಕೂಡ ಇಲ್ಲ ಎಲ್ಲಿ ಕೂಡ. ಈ ತರ ಸೌಲಭ್ಯಗಳು ಇಲ್ಲಿದೆ.
ಇರಿ ಇರಿ, ಒಂದು ಬಾತ್ರೂಮ್ ಯಾರು ಹೋಗಿದ್ದಾರೆ ಬರಲಿ, ಒಂದು ವಿಡಿಯೋ ಲೈವ್ ಅವ್ರನ್ನ ಕೇಳಿ.
ಹಲೋ. ಹಾಂ ಸೀನಾ, ಇಲ್ಲಿ ಮುನ್ಸಿಪಲ್ದಾಗಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಮಾಡ್ತೀನಿ. ಹ್ಞೂ.
ನಡಿ ನಡಿ ನೋಡಪ್ಪ, ಅದೇ ತೆಗಿ ತೆಗಿ ಫೋಟೋ ತೆಗಿ ಮಂಜು. ಏನು
ಫೋಟೋ ತೆಗಿಯಪ್ಪ, ಇದು ಬಾತ್ರೂಮ್ ಫೋಟೋ ತೆಗಿದೆ ನೋಡಿ.
ನೋಡಿ
ಏನ್ ಸೌಕರ್ಯ ನೋಡಿ, ಅದು ಕ್ಲೀನ್ ಮಾಡಿ ಸುಮಾರು ತಿಂಗಳುಗಳೇ ಆಗಿದೆ ಏನಪ್ಪ.
ಒಳಗಡೆ ತೆಗಿ. ಇಲ್ಲಿ ದುರ್ವಾಸನೆ, ಸಾರ್ವಜನಿಕರು ಹೆಂಗ್ ಹೋಗ್ತಾರೆ ಹೆಂಗ್ ಬರ್ತಾರೆ ಅದೆಲ್ಲ ಫೋಟೋ ತೆಗಿ.
ಒಂದು ಬೋರ್ಡ್ ಇಲ್ಲ ನೋಡಿ, ಅದು ಗಂಡಸರ್ಗ ಹೆಂಗಸರ್ಗ ಇಲ್ಲ ಆಫೀಸರ್ಗ ಇಲ್ಲ ಸಾರ್ವಜನಿಕರಿಗೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಆ ತರ ಒಂದು ವ್ಯವಸ್ಥೆಯನ್ನ ಅಲ್ಲಿ ಇಟ್ಕೊಂಡಿದ್ದಾರೆ.
ಫೋಟೋ ತೆಗಿ. ಇದು ಅದೇ తీసుకో, ಗಲೀಜು అది అదే తీసుకో. అట్లే లోపలికి పోపా. ಹಾಗೆ ಅದೇನು ತೆಗಿ, ಅದೇ ಓಪನ್ ಮಾಡಿ ನೋಡಿ ಹೆಂಗಿದೆ ಅಂತ ಓಪನ್ ಮಾಡಿ ನೋಡಿ.
ಇದು ಈ ಬಾತ್ರೂಮ್, ಈ ಶೌಚಾಲಯವನ್ನು ನಿರ್ಮಿಸಿದ್ದಾರೆ.
ನೋಡಿ
ಇದು ಗಂಡಸರದ ಹೆಂಗಸರದ ಇಲ್ಲ ಸ್ಟಾಫ್ಗ ಇಲ್ಲ ಸಾರ್ವಜನಿಕರಿಗ ಅನ್ನೋದನ್ನು ಕೂಡ ಇಲ್ಲಿ ಗೊತ್ತಾಗಲ್ಲ. ಆ ತರ ಒಂದು ಶೌಚಾಲಯವನ್ನು ನಿರ್ಮಿಸಿದ್ದಾರೆ. ಇದು ಸುಮಾರು ತಿಂಗಳಾಗಿರುತ್ತೆ ಏನು ಸ್ವಚ್ಛತೆಗೊಳಿಸಿ, ಅಷ್ಟೊಂದು ಗಲೀಜವಾಗಿದೆ. ಇದನ್ನ ಸಾರ್ವಜನಿಕರಿಗೆ ಇಲ್ಲ ಅಧಿಕಾರಿಗಳಿಗೆ ಅಂತಾನೂ ಗೊತ್ತಾಗಲ್ಲ. ಇಂಥ ಒಂದು ಶೌಚಾಲಯವನ್ನು ನಿರ್ಮಿಸಿ ಇಂಥ ವ್ಯವಸ್ಥೆ ಇದೆ. ಏನು ಇದು ಕೇಳಿದ್ರೆ ಪುರಸಭೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಇದೆ ಅಂತ ಹೇಳ್ತಾರೆ.
ನೋಡಿ, ಯಾರ್ಯಾರ
ಬಟ್ ಯಾವ ತರ ವ್ಯವಸ್ಥೆ ಇದೆ ಅನ್ನೋದನ್ನ ನೀವೇ ಇವತ್ತು ಕಣ್ಣಾರೆ ನೋಡಿ ಅಂತ ನಾವು ಇಲ್ಲಿ ಬಂದಿದ್ದೀವಿ.
ಯಾರ್ಯಾರು ID card ಹಾಕೊಂಡ್ಬಂದ್ರೆ
ತೊಂದರೆ ಬನ್ನಿ.
ಪಾವಪಟ್ಟೆ ಗೊತ್ತಿಲ್ಲ ನೀವು
ನೋಡಿ, ಲೈವ್ ಮಾಡಿ
వెనక్కి పోతాను.
ಮುಂದೆ ಮುಂದೆ.
ಇದು ಎಲ್ಲ ಲೈವ್ ಕಾನ್ಫರೆನ್ಸ್ ಎಲ್ಲ ಲೈವ್ ಮಾಡ್ತಾರೆ. ID card ಹಾಕಿ
ಸರ್, ಎಲ್ಲರೂ ದಯವಿಟ್ಟು ID card ಹಾಕಿ, ದಯವಿಟ್ಟು.
ID card ಹಾಕ್ಬೇಕು ಸರ್ ಎಲ್ಲರೂ. ID card ಎಲ್ಲ ಫೋಟೋ ಲೈವ್ ಮಾಡಪ್ಪ, ಲೈವ್ ಮಾಡಿ.
ಆಗಿದೆಯಾ?
ID card ಹಾಕೊಳ್ಳಿ ಸರ್, ID card ಹಾಕಿ. ಮತ್ತೆ ನೋಡಿ, ಇಲ್ಲೆಲ್ಲ ಯಾವುದು ಯಾವ ಡಿಪಾರ್ಟ್ಮೆಂಟ್ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಅಧಿಕಾರಿಗಳು ಬಂದು, ಸಾರ್ವಜನಿಕರು ಬಂದು ಯಾರು ಮೀಟ್ ಮಾಡಬೇಕು ಮತ್ತು ಏನು ಕೆಲಸನ ಮಾಡಿಸ್ಕೋಬೇಕಾದ್ರೆ ಯಾರ ಹತ್ರ ಹೋಗ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಒಂದು ನಾಮಫಲಕ ಇಲ್ಲ, ಒಂದು ID card ಹಾಕಿಲ್ಲ. ಅಧಿಕಾರಿಗಳು ತಮಗೆ ಇಷ್ಟ ಬಂದಂತೆ ನಡ್ಕೊಂತ ಇದ್ದಾರೆ. ಮತ್ತೆ ಸಾರ್ವಜನಿಕರು ಎಲ್ಲಿ ಕೂತ್ಕೋಬೇಕು ಅನ್ನೋದು ಕೂಡ ಇಲ್ಲಿ ಯಾವುದು ಒಂದು 4 ಚೇರ್ ಕೂಡ ಹಾಕಿಲ್ಲ. ಎಲ್ಲಿ ಕೂತ್ಕೋತಾರೆ ಇಲ್ಲಿ ಸಾರ್ವಜನಿಕರು?
ಇಲ್ಲ ಯಾರು ಇಲ್ಲ
ಈ ವ್ಯವಸ್ಥೆಯನ್ನ ಪುರಸಭೆಯಲ್ಲಿ ಈ ವ್ಯವಸ್ಥೆ ಇದೆ. ಇಲ್ಲಿ ಯಾರಿದು ಅಧಿಕಾರಿಗಳು ನೋಡಿ, 12:45 ಆಗಿದೆ,
ಇಲ್ಲ ಇಲ್ಲ ಯಾರಿದ್ದಾರೆ?
ಇರ್ತಾರೆ ಇರ್ತಾರೆ, ಎಲ್ಲಿಗೆ ಹೋಗಿರ್ತಾರೆ, ಇರ್ತಾರೆ ಎಲ್ಲಿಗೆ.
ಬಂದೇ ಇಲ್ಲ. ಹಾ, ID ಕಾರ್ಡ್ಗಳಂತೂ ಒಬ್ಬರು ಹಾಕಿಲ್ಲ. ಲೈವ್ ಮಾಡಿ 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 ಲೈವ್ ಮಾಡಿ, ಪರವಾಗಿಲ್ಲ. ಹಾ, ಎಲ್ಲರದ್ದು ತಗೊಳ್ಳಿ, ಇಲ್ಲಿ ಕ್ಯಾಬಿನ್ ಎಲ್ಲ ತಗೊಳ್ಳಿ,
ಫ್ರಂಟ್ ಇರೋದು ತಗೊಳ್ಳಿ, ಪರವಾಗಿಲ್ಲ ಅಷ್ಟೇ. ಹ್ಞೂ
ಈ ಕಡೆ ಎಲ್ಲ ತೆಗೆದ್ರಾ? ಲೈವ್ ಮಾಡಿ ಅಲ್ಲೆಲ್ಲ. ಇಲ್ಲಿ ಇದು ನೋಡಿ, ಇದು ಕ್ಯಾಬಿನ್ ಅಂತ. ಇದು ಏನಿದು ಪವರ್ದು ನೋಡಿ, ಇಲ್ಲಿ ಡಸ್ಟ್ ಬಿನ್ ಏನು ಇದು ಕ್ಯಾಬಿನ್ ಇಲ್ಲ ಡಸ್ಟ್ ಬಿನ್ ಅಂತಾನೂ ಗೊತ್ತಾಗಲ್ಲ, ಆ ಥರ ಇಟ್ಟಿದ್ದಾರೆ. ಆ ಥರ ವ್ಯವಸ್ಥೆ ಪುರಸಭೆಯಲ್ಲಿದೆ.
ಪುರಸಭೆ ಅಧಿಕಾರಿ ಮಾತಾಡ್ತೀನಿ.
ಮುಂದೆ ಪಾಪ, ಮುಂದೆ ಬಾ ನೀನು.
ಚೀಫ್ ಆಫೀಸರ್ ತೋರಿಸ್ತಾ ಇದ್ದೀವಿ.
ಹಾ, ಇಲ್ಲ, ಹಾ, ಅದು ತೋರ್ಸೋಣ, ಅದು ತೋರ್ಸೋಣ. ನೋಡಿ, ಇವಾಗ ನಾವು ಮುಖ್ಯ ಅಧಿಕಾರಿಗಳ ಹತ್ರ ಹೋಗ್ತಾ ಇದ್ದೀವಿ. ಉದ್ದೇಶ ಏನಂತಂದ್ರೆ, ಇಲ್ಲಿ ಮುಖ್ಯ ಅಧಿಕಾರಿಗಳು ಇಲ್ಲೇ ಇದ್ಕೊಂಡು ಇಂಥ ಸ್ವಚ್ಛತೆಯನ್ನು ಕಾಪಾಡ್ತಾ ಇದ್ದಾರೆ ಅಂದ್ರೆ ಅವಶ್ಯಕತೆ ಏನೂ ಇಲ್ಲಪ್ಪ ನಮ್ಗಂತೂ. ಯಾಕಂದ್ರೆ ಇಲ್ಲೇ ಇದ್ದಾರೆ ಮುಖ್ಯಾಧಿಕಾರಿಗಳು, ಆದ್ರೆ ಯಾವುದೇ ರೀತಿಯ ಒಂದು ಕಾರ್ಯವೈಖರಿಯನ್ನು ಮಾಡಿಲ್ಲ ಅವರು. ಕಾರ್ಯವೈಖರಿ ಚೆನ್ನಾಗಿ ಮಾಡಿದ್ರೆ ಶೌಚಾಲಯ ವ್ಯವಸ್ಥೆ ಇಲ್ಲ, ಇಲ್ಲಿ ಏನು ಒಳಗಡೆ ಏನು ಡಾಕ್ಯುಮೆಂಟೇಶನ್ ಕಡಿತಗಳನ್ನು ಜೋಡಿಸಿರುವ ವ್ಯವಸ್ಥೆಯನ್ನು ನೋಡಿದ್ರೆ ನಮಗೆ ನಾಚಿಕೆ ಆಗುತ್ತೆ. ಯಾಕಂದ್ರೆ ಆ ಥರ ಒಂದು ಕಡಿತ ಅದಕ್ಕೆ ಕಳ್ತನ ಆಗ್ತಾ ಇರೋದು, ಇಲ್ಲಿ ಕಾಣೆ ಆಗ್ತಾ ಇರೋದು. ಯಾಕಂದ್ರೆ ಅಲ್ಲಿ ಯಾರು ಕೂಡ ಅದನ್ನ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇಲ್ಲ. ಒಬ್ಬರು ಕೂಡ ID card ಹಾಕಿಲ್ಲ ಅಧಿಕಾರಿಗಳು, ಒಬ್ಬರು ಕೂಡ ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಬನ್ನಿ ಅಧಿಕಾರಿಗಳ ಹತ್ರ ಹೋಗೋಣ. ಎಲ್ಲಿ ಇದೆ ಮನವಿ ಪತ್ರ ಕೊಡಪ್ಪ.
ಕರೀರಿ ಇಲ್ಲಿಗೆ.
ಹಾ ಹಾ, ಇಲ್ಲೇ ಕರೀರಿ, ಇಲ್ಲೇ ಕೊಡೋಣ.
ಸರ್, ಮನವಿ ಪತ್ರ, ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ವ್ಯವಸ್ಥೆಗಳ ಬಗ್ಗೆ ಇಲ್ಲ ಸರ್, ಎಲ್ರಿಗೂ ಆಗಲ್ಲ.
ಸರ್ ID card ಹಾಕಿ, ID card ಹಾಕಕ್ಕೆ ಹೇಳಿ ಎಲ್ಲರಿಗೂ ಸರ್.
ಇಲ್ಲಿ ಬನ್ನಿ
ID card ಹಾಕ್ಬೇಕು ಸರ್, ನಾಮಫಲಕ ಇರಬೇಕು. ನೋಡಿ, ಯಾವುದು ಕೊಠಡಿ ಅಂತಾನೆ ಹಾಕಿಲ್ಲ
ನಿಲ್ಸ್ಕೊಂಡು ಅಂದ್ರೆ ಆಪೋಸಿಟ್ ಆಗಿದೆ.
ಕುಡಿ.
ಸರ್. ಇಲ್ಲಿ ಬನ್ನಿ ಸರ್.
ಕುಡಿ, ಇಲ್ಲೇ ಇದೀನಲ್ಲ ಕುಡಿ. ಸರ್, ಇಲ್ಲಿ ಬಾತ್ರೂಮ್ ವ್ಯವಸ್ಥೆ ಸರಿ ಇಲ್ಲ, ID card ಯಾರು ಹಾಕ್ಕೊಳ್ಳಿಲ್ಲ, ದಯವಿಟ್ಟು ಸ್ವಚ್ಛತೆ ಇಲ್ಲ.
ಮತ್ತೆ ಇನ್ನೊಂದು ಸರ್, ನಿಮ್ಮದ್ರಲ್ಲಿ ಯಾವ್ಯಾವ ಸರ್ಕಾರ ಸೇವೆಗಳ ಶುಲ್ಕ ಇದೆ ಅನ್ನೋದನ್ನ ನಮಗೆ ನಾಮಫಲಕದ ಮೂಲಕ ನೀವು ಮುದ್ರಿಸಿ ಹಾಕಬೇಕು.
ಆಯಿತು.
ಇಲ್ಲಿ ತನಕ ಹಾಕಿಲ್ಲ ನೀವು. ಮತ್ತೆ ಅಧಿಕಾರಿಗಳು ಸಹ ಸಮಯಕ್ಕೆ ಕರ್ತವ್ಯಕ್ಕೆ ಸಮಯಕ್ಕೆ ಬರ್ತಾ ಇಲ್ಲ. ಮತ್ತೆ ಕಾರ್ಯನಿರತ ಇವಾಗ ಕೂಡ ಯಾರ ಅಧಿಕಾರಿಗಳು ಎಲ್ಲಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಆಯಿತು. ಆಯಿತು.
ಮತ್ತೆ ಅಲ್ಲಲ್ಲಿ ಅವ್ರ ಅಧಿಕಾರಿಗಳು ತಕ್ಕಂಥ ಕ್ಯಾಬಿನ್ ಹತ್ರ ಅವ್ರಿಗೆ ಒಂದು ನಾಮಫಲಕಗಳನ್ನು ಮುದ್ರಿಸಿ ಮತ್ತೆ ಯಾವ ಡಿಪಾರ್ಟ್ಮೆಂಟ್ ಅನ್ನೋದನ್ನು ಕೂಡ ನೀವು ಮೆನ್ಷನ್ ಮಾಡಿ ಸರ್.
ಸಂತೋಷ. ಆಯಿತು.
ಇಲ್ಲಿ ತನಕ ಹಾಕಿಲ್ಲ, ನೀವು ಹಾಕಿ ಅಂತೇಳಿ ನಾವು ನೋಡಿ ಮನವಿ ಪತ್ರವನ್ನು
ಓಕೆ ಓಕೆ. ಇಲ್ಲ, ಓದ್ಕೊಂತೀನಿ ನಾನು.
ಇಲ್ಲ ಇಲ್ಲ, ಓದಿ ಒಂದು ನಿಮಿಷ, ಒಂದು ನಿಮಿಷ ಓದಲಿ.
ಇಲ್ಲ, ಓದ್ತೀನಿ ಬಿಡಿ ನಾನು, ಕಣ್ಣಿದೆಲ್ಲ.
ನೋಡಿ. ಇವತ್ತು ನಾವು ಇಲ್ಲಿ ಮನವಿ ಪತ್ರ ಸಲ್ಲಿಸ್ತಾ ಇರೋ ಮುಖ್ಯ ಉದ್ದೇಶ ಅಂದರೆ ಮನವಿ ಪತ್ರದಲ್ಲಿ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಬಾಗೇಪಲ್ಲಿ ಪುರಸಭೆಯಲ್ಲಿ ಫಲಾನುಭವಿಗಳಿಗೆ ಸರಿಯಾದ ರೀತಿಯ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆ ಹಾಗೂ ಶೌಚಾಲಯ ವ್ಯವಸ್ಥೆ ಅವ್ಯವಸ್ಥಿತವಾಗಿದ್ದು ಫಲಾನುಭವಿಗಳು ತುಂಬ ತೊಂದರೆ ಅನುಭವಿಸುತ್ತಿದ್ದಾರೆ. ಫಲಾನುಭವಿಗಳು ಈ ಖಾತಾ ಮಾಡಿಸಲು ಹೋದ ಕ್ಷಣ ದಾಖಲಾತಿಗಳು ನಾಪತ್ತೆ ಎಂದು ಎಲ್ಲ ದಾಖಲೆಗಳನ್ನು ಮತ್ತೊಮ್ಮೆ ನೀಡುವುದಾಗಿ ಸತಾಯಿಸುತ್ತಾರೆ. ಅಧಿಕಾರಿಗಳು ಮನಬಂದಂತೆ ಕರ್ತವ್ಯಕ್ಕೆ ಹಾಜರಾಗುತ್ತಾರೆ. ಕಾರ್ಯಾಲಯ ಆವರಣದಲ್ಲಿ ಸರ್ಕಾರದ ಸೇವೆಯ ಸೇವಾ ಪಟ್ಟಿಯಂತೂ ಕಾಣಿಸುವುದೇ ಇಲ್ಲ. ಸರ್ಕಾರದ ಮುಖ್ಯ ಸೇವೆಗಳಾದ ಜನನ ಮರಣ, ಈ ಖಾತಾ, ಸರ್ಕಾರ ವಿಧಿಸಿದ ಶುಲ್ಕ ಪಟ್ಟಿಯ ಕಾಣಿಸುವುದೇ ಇಲ್ಲ. ಹಾಗೆ ಯಾವ ಅಧಿಕಾರಿಗಳು ತಮ್ಮ ಗುರುತಿನ ಚೀಟಿಯನ್ನು ಕೂಡ ಧರಿಸುವುದಿಲ್ಲ. ಈ ಈ ಎಲ್ಲ ಕಾರಣಗಳಿಂದ ನಾವು ಇವತ್ತು ಇಲ್ಲಿ ಬಂದಿದ್ದ ಉದ್ದೇಶ ಆಗಿದೆ. ಇದೇ ಉದ್ದೇಶ, ಇದೇ ಈ ಕಾರಣಗಳಿಂದ ಈ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ KRS ಪಕ್ಷದಿಂದ ಪ್ರತಿಭಟನೆಯನ್ನು ನಾವು ಕೈಗೊಳ್ತೀವಿ ಅಂತ ಹೇಳ್ತಾ ಎಚ್ಚರಿಕೆಯ ಮನವಿಯನ್ನು ಸಲ್ಲಿಸುತ್ತಾ.
ಫಿನಿಶ್ ಮಾಡ್ತಾರೆ.
ಫಿನಿಶ್ ಕೊಡಿ.